ಕಲಬುರಗಿ ನಗರ ಕೇಂದ್ರ ಬಸ್ ನಿಲ್ದಾಣ ಹತ್ತಿರ ಸಚಿವ priyank kharge ಅವರ ಜನ್ಮದಿನದ ಪ್ರಯುಕ್ತ ಮಹಾನಗರ ಪಾಲಿಕೆ ಸದಸ್ಯರಾದ ಸಚಿನ್ ಶಿರವಾಳರವರು ವೈಯಕ್ತಿಕವಾಗಿ ಗೌರವ ಸಾಧನವನ್ನು ಸಣ್ಣ ಉದ್ಯಮ ಜೀವನ ಪವನ ಎನ್ನುವ ಹೆಸರಿನೊಂದಿಗೆ ನವ ಉದ್ಯಮ ಸ್ಥಾಪಿಸಿ ಉಡುಗೊರೆಯಾಗಿ ನೀಡಿದರು. 8 ಜನರಿಗೆ 3 ತರಕಾರಿ ಬಂಡಿ ಹಾಗೂ ತರಕಾರಿ, 1 ಜ್ಯೂಸು ಬಂಡಿ ಜೊತೆಗೆ ಹಣ್ಣು ಹಾಗೂ ಮಿಕ್ಸರ್, 2 ಟೀ ಸ್ಟಾಲ್ ಜೊತೆಗೆ ಸಾಮಗ್ರಿಗಳು, 1 ಶೂ ಪಾಲಿಶ್ ಕಿಟ್ ಹಾಗೂ ವ್ಯಾಪಾರ ಸೆಟಪ್ ಉಡುಗೊರೆಯಾಗಿ ನೀಡಿದರು. ಈ ಕಾರ್ಯಕ್ರಮಕ್ಕೆ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಂಪ್ರಭು ಪಾಟೀಲ್, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಅಧ್ಯಕ್ಷರಾದ ಅರುಣ್ MY Patil, GESCOM ಅಧ್ಯಕ್ಷರಾದ ಪ್ರವೀಣ್ ಪಾಟೀಲ್ ಹರವಾಳ್, ಕುಡಾ ಅಧ್ಯಕ್ಷರಾದ ಮಜಾರ್ ಅಲಂ ಖಾನ್, HKE councillor ಡಾ ಕಿರಣ್ ದೇಶಮುಖ್, ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಜಾನೆ, ಈರಣ್ಣ ಜಲಕಿ, ಶಿವಾನಂದ ಹೊನಗುಂಟಿ, ಅಮರ್ ಶಿರವಳ, ಅಶೋಕ್ ವೀರನಾಯಕ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
priyank kharge ಸಾಹೇಬರ 47ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಯಾರು ಬಡವರಿದ್ದಾರೆ, ಯಾರು ಕೆಲಸ ಮಾಡಕ್ಕೆ ಇಚ್ಛೆ ಹೊಂದಿದ್ದಾರೆ ಅಂತವರಿಗೆ ನಾವು ಹೋಗಿ ಐಡೆಂಟಿಫೈ ಮಾಡಿ ಅವರ ಸಣ್ಣ ಉದ್ಯಮ ಜೀವನ ಪಾವನ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ನಾವು ಹಲವಾರು ಕಡೆಗೆ ವಿಸಿಟ್ ಮಾಡಿದಾಗ ಎಲ್ಲಿ ನಮ್ಗೆ ಕೆಲಸ ಮಾಡೋಂಥವ್ರು, ಸ್ಮಾಲ್ ಬಿಸ್ನೆಸ್ ಮಾಡೋಂಥವ್ರನ್ನ ಹುಡ್ಕಾಡ್ತಾ ಇದ್ವಿ. ಅದ್ರ ಒಳಗಡೆ ನಾವು ಒಂದು 7 ಜನರಿಗೆ ಆಯ್ಕೆ ಮಾಡಿದ್ವಿ. ಈ ಐಡಿಯಾ ನಮಗ್ ಬಂದಿದೆ ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮ ಪ್ರಿಯಾಂಕ್ ಸಾಹೇಬರು ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಇದ್ದಾಗ ಮೊದ್ಲೆಲ್ಲ ಯಾವ ರೀತಿ ಆಗ್ತಿತ್ತು ಅಂತ ಹೇಳಿದ್ರೆ, ಯಾವುದೇ ಸ್ಕೀಮ್ ಬಂದ್ರು ಸಬ್ಸಿಡಿ ಅಮೌಂಟ್ ಕೊಡ್ತಾ ಇದ್ರು. ಬಟ್ ಆ ಸಬ್ಸಿಡಿ ಅಮೌಂಟ್ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ರು, ಉಪಯೋಗ ಮಾಡ್ಕೊಳ್ತಾ ಇರ್ಲಿಲ್ಲ. ತಗೊಂಡ್ ದುಡ್ಡು ಅವರು ಖರ್ಚು ಮಾಡ್ತಾ ಇದ್ರು. ಅವ್ರು ಯಾವಾಗ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಆದ್ರು ಆ ಟೈಮ್ ಒಳಗಡೆ ಅವರು ಐರಾವತ್ ಯೋಜನೆ ಆಗಿರ್ಬೋದು, ಸಮೃದ್ಧಿ ಯೋಜನೆ ಆಗಿರ್ಬೋದು, ಹೀಗೆ ಹಲವಾರು ಯೋಜನೆಗಳನ್ನ ತಂದು ಡೈರೆಕ್ಟ್ ಬಿಸ್ನೆಸ್ ಸೆಟಪ್ ಮಾಡೋದ್ರ ಮೂಲಕ ಅವರಿಗೆ ಓನರ್ ಮಾಡ್ತಾ ಇದ್ರು. ಅದರದ್ದು ಒಂದು ಐಡಿಯಾ ಕಾನ್ಸೆಪ್ಟ್ ಅನ್ನ ನಾವು ಮುಂದುವರ್ಸ್ಕೊಂಡ್ ಬಂದು ಇವತ್ತಿನ ದಿವಸ ನಮ್ಮ ವೈಯಕ್ತಿಕ ಇದ್ರ ಮೇಲ್ಗಡೆಗೆ ಇವ್ರಿಗೆ ಒಂದು 3 ತರಕಾರಿ ಅಂಗಡಿ, ಒಂದು ಹಣ್ಣಿನ ಜ್ಯೂಸ್ ಸೆಂಟರ್ ಮತ್ತು 2 ಟೀ ಸ್ಟಾಲ್ ಗಳನ್ನ, ಆಮೇಲೆ ಒಬ್ಬ ಶೂ ಪಾಲಿಶ್ ಮಾಡ್ತಾ ಇದ್ರು, ಅವರಿಗೆ ಶೂ ಪಾಲಿಶಿಂಗ್ ಇಕ್ವಿಪ್ಮೆಂಟ್ಸ್ ಜೊತೆಗೆ ಅವ್ರಿಗೆ ಒಂದು ಸ್ಮಾಲ್ ಸೆಟಪ್ ಮಾಡಿಕೊಟ್ಟಿದ್ವಿ. ಸೊ ಇದು ನಮ್ಗೆ ಈ ಬಾರಿ ವಿನೂತನವಾಗಿ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೇವೆ. ಇನ್ನು ಮುಂಬರ್ತಕ್ಕಂಥ ದಿನಗಳೊಳಗಡೆ ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥವ್ರು ಅಥವಾ ಇಡೀ ರಾಜ್ಯಾದ್ಯಂತ ಅವರ ಹುಟ್ಟುಹಬ್ಬವನ್ನ ಒಂದು ಅರ್ಥಪೂರ್ಣವಾಗಿ ಆಚರಿಸ್ಕೊಳ್ಬೇಕಂತ ಹೇಳಿದ್ರೆ, ಬಡವರಿಗೆ ಒಂದು ಸಹಾಯ ಮಾಡುವಂತ ಒಂದು ವೇಳೆ ಯೋಚನೆ ಇದ್ರೆ ಅವ್ರಿಗೆ ಒಂದು ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಗಳನ್ನ ಸೆಟಪ್ ಮಾಡ್ಕೊಡ್ರಿ. ಅವ್ರಿಗೆ ಒಬ್ರಿಗೆ ನೀವು ಬಿಸ್ನೆಸ್ ಸೆಟಪ್ ಮಾಡ್ಕೊಡೋದ್ರಿಂದ ಅವ್ರದ್ದು ಎಂಟೈರ್ ಫ್ಯಾಮಿಲಿ ಗ್ರೋತ್ ಆಗ್ತದ. ಒಂದು ನಮ್ಮ ಯುವಕರದ್ದು ಏನು ವಿಚಾರ ಮಾಡ್ತಕ್ಕಂಥ ಒಂದು ಏನು ದೃಷ್ಟಿ ಇದೆ, ಅದು ದಿಕ್ಕು ಬದಲಾವಣೆ ಆಗ್ಬೇಕು, ಎಲ್ಲರೂ ಎಕನಾಮಿಕಲಿ ಫಿಟ್ ಆಗ್ಬೇಕಂತ ಈ ಮೂಲಕ ನಾನು ಹೇಳ್ತೇನೆ. Thank you.
ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಯುವ ನಾಯಕರು ಮತ್ತು ಸರ್ಕಾರದಲ್ಲಿ ಪಂಚಾಯತ್ ರಾಜ್ ಮತ್ತು IT BTಯ ಸಚಿವರಾದ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ priyanka khargeಜಿಯವರ 47ನೇ ಜನ್ಮ ದಿನಾಚರಣೆಯನ್ನು ಅವರ ಅಭಿಮಾನಿ ಬಳಗದವರು ಬಹಳ ವಿವಿಧ ರೀತಿಯಲ್ಲಿ ಇಲ್ಲಿ ಒಂದು ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ವಿವಿಧ ರೀತಿಯಲ್ಲಿ ಬೆಳಗ್ಗೆ ಒಂದು ಕಂಪ್ಯೂಟರ್ ತರಬೇತಿ ಕೊಡೋದ್ರ ಮೂಲಕ ಒಂದು ಕಡೆ ಅವರ ಅಭಿಮಾನಿಗಳು ಮಾಡಿದ್ರು, ಮತ್ತೊಂದು ಕಡೆ ಕಣ್ಣಿನ ಒಂದು ತಪಾಸಣೆಯ ಮೂಲಕ ಸಾಕಷ್ಟು ದೊಡ್ಡ ಒಂದು ಇದು ಮಾಡಿದರು. ಇಲ್ಲಿ ಈಗ ನಮ್ಮ ಸಚಿನ್ ಶಿರವಾಳ ಅವರು ಪ್ರಿಯಾಂಕಾ ಅವರವರ ಹುಟ್ಟುಹಬ್ಬದ ನಿಮಿತ್ತ ಒಬ್ಬನಿಗೆ ಬಂಡಿ ಕೊಟ್ಟು, ಟೀ ಹೌಸ್ ಪ್ಲೇಟ್ ಕೊಟ್ಟು, ಜಾಗ ಕೊಟ್ಟು, ಅದನ್ನ ಒಂದು ಗೌರವ ಸಾಧನೆ ಉಡುಗೊರೆ ಅಂತ ಹೇಳಿ ತರಕಾರಿ ಅಂಗಡಿ 3 ಮತ್ತು ಚಹಾದ ಅಂಗಡಿ 2 ಮತ್ತು ಜ್ಯೂಸ್ ಅಂಗಡಿ 1, ಶೂ ಪಾಲಿಶ್ ಸೆಟ್ 1, ಈ ರೀತಿ ಬಡವರಿಗೆ ಕೆಲಸ ಹಚ್ತಕ್ಕಂಥ ಕೆಲಸ ಅವರ ನಾಯಕರ ನಮ್ಮ priyanka khargeಜಿಯವರ ಹುಟ್ಟುಹಬ್ಬದ ನಿಮಿತ್ತ ಅವರು ಈ ಸಲ ಹುಟ್ಟುಹಬ್ಬ ಮಾಡ್ಕೊಂಡಿಲ್ಲ. ಯಾಕೆ ಆಚರಣೆ ಮಾಡ್ಕೊಂಡಿಲ್ಲ ಅಂದ್ರೆ ಈ ಸಲ ಬಹಳಷ್ಟು ನಮ್ಮ ಅತಿವೃಷ್ಟಿಯಿಂದ ಅನಾವೃಷ್ಟಿಯಿಂದ ಬಹಳಷ್ಟು ಜನ ರೈತರ ತೊಂದರೆಗೊಳಗಾಗಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನನ್ನ ಹುಟ್ಟುಹಬ್ಬ ಬೇಡ ಅಂತೇಳಿ ಅವರು ಬೇರೆ ಕಡೆ ಹೊರಗಡೆ ಹೋಗಿದ್ದಾರೆ. ಅವರ ಅಭಿಮಾನಿಗಳು ಜನರಿಗೆ ಸಹಾಯ ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಕೆಲಸ ಮಾಡ್ತಕ್ಕಂಥದ್ದು, ಸಹಾಯ ಮಾಡ್ತಕ್ಕಂಥ ರೀತಿಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹುಟ್ಟುಹಬ್ಬ ಎಲ್ಲರದು ಆಚರಣೆ ಮಾಡೋದಿಲ್ಲ. ವಿಶೇಷವಾಗಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಮಾಡ್ತಕ್ಕಂಥ ಹುಟ್ಟುಹಬ್ಬ ಅಂದ್ರೆ ಇವರು ರಾಜ್ಯದಲ್ಲಿ ಶಾಸಕರ ಒಮ್ಮೆ ಪ್ಯಾರೇಜ್ ರೂಟ್ ಬಂದಂಗೆ ಏನಪ್ಪ ಅಂದ್ರೆ ಮ್ಯಾಗಿಂದೆ ಬಂದು ಎಳೆದಿಲ್ಲ. ಇವರು NSUIನ ಕೆಲಸ ಮಾಡಿ ಮತ್ತು ಸ್ಟೇಟ್ ಯೂತ್ನಲ್ಲಿ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿ 3 ಬಾರಿ ಚುನಾಯಿತರಾಗಿ ಜನರಿಂದ ಆರಿಸಿ ಬಂದಿರತಕ್ಕಂಥ ವ್ಯಕ್ತಿ. ಹಿಂದೆ ಸಮಾಜ ಕಲ್ಯಾಣ ಇಲಾಖೆಯ ಮಂತ್ರಿ ಇದ್ದಾಗ ಕೂಡ ಸಾಕಷ್ಟು ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದು. ಎಷ್ಟೋ ಹಳೆ ಏನಪ್ಪ ಅಂದ್ರೆ ಹಾಸ್ಟೆಲ್ ಕಟ್ಟಡ ಹೊಸದಾಗಿ ನಿರ್ಮಿತ ಮಾಡಿರ್ತಕ್ಕಂಥದ್ದು ಮತ್ತು ಬಜೆಟ್ ಕೂಡ SC STಗೆ ಇರ್ತಕ್ಕಂಥ ಹಣ ಲ್ಯಾಪ್ಸ್ ಆಗಬಾರ್ದು, ಕೊನೆಯವರೆಗೆ ಅಷ್ಟೇ ಇರಬೇಕಂತೇಳಿ ಬಜೆಟ್ ಕೂಡ ಜಾಸ್ತಿ ಮಾಡಿ ಅದನ್ನು ಕೂಡ ಇಟ್ಟಿರ್ತಕ್ಕಂಥದ್ದು. ಅನೇಕ ಯಾತ್ರಿ ನಿವಾಸಗಳು ಕೂಡ ಬೇರೆ ಬೇರೆ ಮಠಾಧೀಶಗಳು ಕೊಟ್ಟಿರ್ತಕ್ಕಂಥ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೊಸ ಚೈತನ್ಯ ತುಂಬತಕ್ಕಂಥದ್ದು. ಮತ್ತು ಈ ಸಲ ಮಂತ್ರಿ ಆದಾಗ ಕೂಡ ಅವರು ಸಾಕಷ್ಟು ಯೋಜನೆಗಳು ಭಾರತ ದೇಶದ ಇತಿಹಾಸದಲ್ಲಿ ಯಾವುದಾದ್ರೂ ಒಬ್ಬ ಮಂತ್ರಿ ಹೆಚ್ಚಿನ ಯೋಜನೆಗಳನ್ನ ಜನರಿಗೆ ತಲುಪಿಸಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು priyank kharge ಅವರು ಅಂತೇಳಿ ನಾನು ಹೇಳ್ತಕ್ಕಂಥದ್ದಲ್ಲ, ಸಮೀಕ್ಷೆ ಅಧ್ಯಯನ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಕೃಷಿ ಭಾಗ್ಯ ಇರಬಹುದು, ಪ್ರಗತಿ ಪಥ ಇರಬಹುದು, ಕಲ್ಯಾಣ ಪಥ ಇರಬಹುದು ಮತ್ತು ಇವತ್ತು RDPRನಲ್ಲಿ ಹೊಸ ಹೊಸ ಸ್ಕೀಮ್ಗಳನ್ನ ತಂದಿರತಕ್ಕಂಥದ್ದು. ಮತ್ತು IT BTಯಲ್ಲಿ ಕೂಡ 1 ಲಕ್ಷ ಜನ ಯುವಕರಿಗೆ ಏನಪ್ಪ ಅಂದ್ರೆ ಒಂದು ದೊಡ್ಡ ಸಮ್ಮೇಳನ ಕೌಶಲ್ಯ ಮೇಳ ಮಾಡಿ ಬಹಳಷ್ಟು ಜನರಿಗೆ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ ಈ 2 ದಿವಸದಿಂದ ಕೂಡ ಶೃಂಗಸಭೆ 3 ದಿನಗಳ ಕಾಲ ಭಾರತ ದೇಶಕ್ಕೆ ವಿದೇಶದಿಂದ ಬಂಡವಾಳಗಳನ್ನು ಹೂಡ್ತಕ್ಕಂಥ ಎಲ್ಲರೂ ಕೂಡ ಇಲ್ಲಿ ಬಂದು ನಾವು ಕೂಡ ಬಂಡವಾಳ ಹೂಡಿ ಕೆಲಸ ಮಾಡ್ತೀವಿ ಅಂತ ಈ ರಾಜ್ಯಕ್ಕೆ ಸಾಕಷ್ಟು ಸಹಾಯ ಮಾಡಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ತಂದಿರತಕ್ಕಂಥ ಒಬ್ಬ ಧೀಮಂತ ನಾಯಕನಾಗಿ, ಅಭಿವೃದ್ಧಿಯ ಹರಿಕಾರನಾಗಿ ಈ ಭಾಗದ ವಿದ್ಯಾರ್ಥಿಗಳಿಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಅಭಿವೃದ್ಧಿ ಪಥದ ಒಯ್ತಕ್ಕಂಥ ಯುವ ನಾಯಕ. ಅವನ ಅಭಿಮಾನಿಗಳು ಈ ರೀತಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಹುಟ್ಟುಹಬ್ಬದ ಶುಭಾಶಯಗಳನ್ನ ಇನ್ನೂ ದೇವರು ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ, ಇದೇ ರೀತಿ ಸಮಾಜ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನೂರಾರು ವರ್ಷಗಳ ಇತಿಹಾಸ ಉಳ್ತಕ್ಕಂಥ RSSನವರಿಗೆ ಹೋಗಿ ಲೈನ್ ನಿಂತು ಅವರು ಪರ್ಮಿಷನ್ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ, ಯಾರೂ ಕೇಳದೆ ಅಂತರ್ತಕ್ಕಂಥವ್ರು ಪರ್ಮಿಷನ್ ತೆಗೆದು ಹೋಗ್ತಂತ ಇಂಥ ಒಬ್ಬ ಧೀಮಂತ ದಿಟ್ಟ ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿ, ಬಸವಣ್ಣನನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವರ ಹುಟ್ಟುಹಬ್ಬ ಒಳ್ಳೇದಾಗಲಿ, ಅವರಿಗೆ ಶುಭ ಆಗಲಿ ಅಂತ ಕೋರ್ತೇನೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.